ಕಂಬದಲ್ಲಿ ಪ್ರತ್ಯಕ್ಷ ಪ್ರಹ್ಲಾದನಿಗೆ ದೇವ, ಕಂಬದಲ್ಲಿ ಪ್ರತ್ಯಕ್ಷ ಪ್ರಹ್ಲಾದನಿಗೆ ದೇವ, ಅರೆ ನಂಬಿ ಅರೆ ನಂಬದಿರೆ ಪೀಕಲಾಟ. ದ್ರೌಪದಿಯ ಮೊರೆ ಕೇಳಿ ಕೊಟ್ಟ ಅಕ್ಷಯ ಪಾತ್ರೆ, ದ್ರೌಪದಿಯ ಮೊರೆ ಕೇಳಿ ಕೊಟ್ಟ ಅಕ್ಷಯ ಪಾತ್ರೆ, ದೈವ ಕರುಣಾ ಸಿಂಧು ಮುದ್ದುರಾಮ, ದೈವ ಕರುಣಾ ಸಿಂಧು ಮುದ್ದುರಾಮ.
ಕಂಬದಲ್ಲಿ ಪ್ರತ್ಯಕ್ಷ ಪ್ರಹ್ಲಾದನಿಗೆ ದೇವ, ಅರೆನಂಬಿ ಅರೆನಂಬದಿರೆ ಪೀಕಲಾಟ. ದೈವ ಕರುಣಾ ಸಿಂಧು ಮುದ್ದುರಾಮ. ಸುಮಾರು ಸತಿ ನಾವು ಮಂಕುತಿಮ್ಮನ ಕಗ್ಗದಲ್ಲಿ ಕೇಳಿದ್ದೇವೆ, ಕೇಳ್ತಾ ಇರ್ತೇವೆ. ಮುದ್ದುರಾಮನ ಪದ್ಯ ಮತ್ತು ಮಂಕುತಿಮ್ಮನ ಕಗ್ಗ ಇವೆರಡು ಕಣ್ಣೆರಡು ನೋಟ ಒಂದೇ ಅನ್ನುವಂತಹ ಸ್ವಾದವನ್ನು ತಂದುಕೊಡ್ತಕ್ಕಂಥ ಹೃದಯವಾಗುವಂತಹ ಪದ್ಯಗಳು. ಗದ್ಯದಲ್ಲಿ ಓದಿಕೊಂಡರೂ ಅಷ್ಟೇ, ಪದ್ಯದಲ್ಲಿ ಓದಿಕೊಂಡರೂ ಅಷ್ಟೇ, ನಮ್ಮ ವಿವೇಕಕ್ಕೆ ಇದೊಂದು ಸುಜ್ಞಾನ ನಿಧಿ. ಆ ದೃಷ್ಟಿಯಲ್ಲಿ ಮಂಕುತಿಮ್ಮನ ಕಗ್ಗ ಈ ಮುದ್ದುರಾಮನ ಪದ್ಯದ ಪಕ್ಕದಲ್ಲಿ ಇರಿಸಿದರೆ ಗೊತ್ತಾಗುತ್ತೆ ನೋಡಿ. ನಂಬಿದನು ಪ್ರಹ್ಲಾದ ನಂಬದಿದ್ದನು ತಂದೆ, ನಂಬಿಯೂ ನಂಬದಿರುವ ಇಬ್ಬಂದಿ ನಾವು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ಇದಕ್ಕೆ ವಿವರಣೆ ಬೇಕಾ? ನೆನಪಿಸ್ಕೊಂಡ್ರೆ ಸಾಕು. ಸಖ್ಯವಲ್ಲದ ನಮ್ಮ ಆ ಅಸಖ್ಯ ಮನಸ್ಸು ಅದೆಷ್ಟರ ಮಟ್ಟಿಗೆ ದ್ವಂದ್ವದಲ್ಲಿದೆ ಅನ್ನುವುದು ತಿಳಿಯತ್ತೋ ಇಲ್ವೋ? ಆದ್ದರಿಂದಲೇ ಭಗವದ್ಗೀತೆಯಲ್ಲಿ ಹೇಳೋದು ಹೇಗಿರ್ಬೇಕಪ್ಪ ಅಂತ ಹೇಳಿದರೆ, ತಾವರೆ ಹೂವಿನ ಮೇಲಿನ ಆ ಬೆಳ್ಳಂಬೆಳಗಿನ ಮುತ್ತಿನ ಹನಿಯಂತೆ ಇರಬೇಕೇ ಹೊರತು ಆ ಹೂವೇ ಹನಿಯಾಗಬಾರದು, ಆ ಹನಿಯೇ ಹೂವಾಗಬಾರದು. ಅದರ ಸೌಂದರ್ಯವನ್ನು ವೀಕ್ಷಿಸಬೇಕು. ಅಂಟದ ಓಲ್ ಪಾರುಗಾಣಿಸು ಬೇಡಿಕೊಳ್ಳೋ ಮಂಕುತಿಮ್ಮ ಅನ್ನುವುದು ನೆನಪಿರಬೇಕು. ಅಂಟದ ಓಲ್, ಅಂಟುವ ಓಲಲ್ಲ, ಅಂಟದ ಓಲ್ ಪಾರುಗಾಣಿಸಿ ಬೇಡಿಕೊಳ್ಳೋ ಮಂಕುತಿಮ್ಮ. ಆಗ ನೋಡಿ, ಆ ದೈವ ಕರುಣಾ ಸಿಂಧು ನಮ್ಮ ಬದುಕನ್ನು ಹಸನಾಗಿಸುವುದರ ಮೂಲಕ ನಮ್ಮ ಕೈಯಾರೆ ನಾವೇ ನಮ್ಮ ಬದುಕಿನಲ್ಲಿ ನಮ್ಮ ಮನಸ್ಸು ನಮ್ಮ ಹೃದಯವನ್ನು ಕಲ್ಪವೃಕ್ಷ ಕಾಮಧೇನುವಂತೆ ನಾವು ಅನುಭವಿಸೋದಿಕ್ಕೆ ಸಿದ್ಧರಾಗ್ತೇವೆ.